ಕುರುಡ ಮತ್ತು ಲಾಟಿನ್. ಒಂದ್ ರಾತ್ರಿ ಕುರುಡನೊಬ್ಬ ತನ್ನ ಮನೆಯ ಹೊರಗೆ ಕುಳಿತು ಏನೋ ನೋಡ್ತಾ ಇರ್ತಾನೆ. ಅಲ್ಲಿಗೆ ಹುಡುಗನೊಬ್ಬ ಬರ್ತಾನೆ. ಆತನ ಕೈಯಲ್ಲಿ ಲಾಟಿನ್ ಇರತ್ತೆ. ಅದಕ್ಕೆ ಕುರುಡ ಲಾಟಿನ್ನ ಬೆಳಕನ್ನ ಹತ್ತಿರದಿಂದ ನೋಡ್ತಾನೆ. ಆಗ ಹುಡುಗ, ನೀನೇನ್ ನೋಡ್ತಾ ಇದೀಯಾ, ಏನಾದರೂ ಹುಡುಕ್ತಾ ಇದೀಯಾ ಅಂತ ಕೇಳ್ತಾನೆ. ಅದಕ್ಕೆ ಕುರುಡ, ಇಲ್ಲ, ನಾನು ಏನೂ ಹುಡುಕ್ತಾ ಇಲ್ಲ, ನಾನು ನಕ್ಷತ್ರಗಳನ್ನ ನೋಡ್ತಾ ಇದ್ದೆ ಅಂತ ಹೇಳ್ತಾನೆ. ಕುರುಡನಾದವನು ನಕ್ಷತ್ರಗಳನ್ನ ಹೇಗೆ ನೋಡೋಕ್ ಸಾಧ್ಯ ಅನ್ನೋ ಪ್ರಶ್ನೆ ಹುಡುಗನಿಗೆ ಕಾಡತ್ತೆ. ಹುಡುಗ, ನಿನಗೆ ಕಣ್ಣಿಲ್ವಲ್ಲ, ನೀನು ಹೇಗೆ ನಕ್ಷತ್ರಗಳನ್ನ ನೋಡ್ತೀಯಾ ಅಂತ ಪ್ರಶ್ನೆಯನ್ನ ಮಾಡ್ತಾನೆ. ನಾನು ಕಣ್ಣಿನಿಂದ ನಕ್ಷತ್ರವನ್ನ ನೋಡಲ್ಲ, ನನ್ನ ಮನಸ್ಸಿನಿಂದ ನೋಡ್ತೇನೆ ಅಂತ ಹೇಳ್ತಾನೆ. ನಿನಗೆ ಲಾಟಿನ್ ಬೆಳಕು ಇಷ್ಟವಾಯ್ತಾ ಅಂತ ಹುಡುಗ ಕೇಳ್ತಾನೆ. ಅದಕ್ಕೆ ಕುರುಡ, ಹೌದು, ಈ ಲಾಟಿನ್ ಬೆಳಕು ತುಂಬ ಪ್ರಕಾಶಮಾನವಾಗಿದೆ, ನನಗೆ ಖುಷಿ ಕೊಡ್ತಾ ಇದೆ ಅಂತ ಹೇಳ್ತಾನೆ. ಆಗ ಹುಡುಗ, ಈ ಲಾಟಿನನ್ನ ಹಾಗಿದ್ರೆ ನೀನೇ ಇಟ್ಕೋ ಅಂತ ಆತನಿಗೆ ಕೊಟ್ಟು ಹೋಗ್ತಾನೆ. ಕುರುಡನಿಗೆ ತುಂಬ ಖುಷಿಯಾಗತ್ತೆ. ಲಾಟಿನ್ ಆತನ ಸಂಗಾತಿಯಾಗತ್ತೆ. ಪ್ರತಿದಿನ ಆ ಲಾಟಿನನ್ನ ಹಿಡಿದು ಆತ ಊರು ಸುತ್ತಾನೆ, ಮರಗಳನ್ನ ನೋಡ್ತಾನೆ, ಜನರನ್ನ ನೋಡ್ತಾನೆ. ಆತನ ಜೀವನದಲ್ಲಿ ಲಾಟಿನ್ ಆತನ ಪ್ರೀತಿಯ ವಸ್ತುವಾಗತ್ತೆ. ಬೆಳಕನ್ನ ನೋಡುವ ಸಾಮರ್ಥ್ಯವಿದ್ರೆ ಕತ್ತಲೆಯು ಸುಂದರವಾಗಿ ಕಾಣತ್ತೆ. ಸಂದರ್ಭ ಎಷ್ಟೇ ಕಷ್ಟವಾಗಿದ್ರೂ ಜೀವನದಲ್ಲಿ ಭರವಸೆ ಯಾವಾಗಲೂ ಇರಬೇಕು. All in one media Kannada Kathe YouTube channel subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.